ಮುಕುಂದ, ಎಂತ ಮಾತಾಡಿದೆ ಕೃಷ್ಣ, ಎಂತ ಮಾತಾಡಿದೆ. ಪೀಠವನ್ನು ನೀನು ಏರಲಿಲ್ಲ, ಪೀಠಾಧಿಪತಿ ಅಂತ ಹೇಳಿದ್ರೆ ಬಲರಾಮ ದೇವರು ಅಂತ ಹೇಳಿದ್ಬಿಟ್ಟೆ ನೀನು. ನಿಜ ಸತ್ಯ. ಹಾಗಂತ ಪೀಠ ಏರದೆ ಹೋದರೂ ಪೀಠಾಧಿಪತಿ ಅಂತ ಕೊಂಡಾಡುವುದು ನಿನ್ನನ್ನೇ ಬಿಟ್ಟರೆ ಈ ಪ್ರಪಂಚದ ಮತ್ತೆ ಯಾರನ್ನು ಪೀಠಾಧಿಪತಿ ಅಂತ ಕೊಂಡಾಡುವುದಿಲ್ಲ. ಪ್ರತಿಯೊಬ್ಬ ಭಕ್ತರ ಮನುಷ್ಯರ ಹೃದಯ ಪೀಠದಲ್ಲಿ ನೀನು ಆಸೀನನಾಗಿದ್ದಂಥ ಪೀಠಾಧಿಪತಿ ನೀನು. ಮತ್ತೆ ತೋರಿಕೆಯ ಈ ಪೀಠವನ್ನು ಏರಬೇಕಾದಂಥ ಅಗತ್ಯ ಇಲ್ಲ ಕೃಷ್ಣ, ಅಗತ್ಯ ಇಲ್ಲ. ನಾನೊಬ್ಬ ಬ್ರಾಹ್ಮಣೋತ್ತಮನಾಗಿ ನಾನು ಒಂದು ಕ್ಷಣ ಯಾವುದೋ ವ್ಯಾಮೋಹಕ್ಕೂ ಒಳಗಾಗ್ಬಿಟ್ಟೆ ಕೃಷ್ಣ. ಈ ಸಾಂಸಾರಿಕ ವ್ಯಾಮೋಹಕ್ಕೂ ಒಳಗಾಗಿ ಏನನ್ನೋ ಗ್ರಹಿಸಿಬಿಟ್ಟೆ ಕೃಷ್ಣ, ಏನನ್ನೋ ಗ್ರಹಿಸಿಬಿಟ್ಟೆ. ತಪ್ಪು ತಪ್ಪು ಕೃಷ್ಣ. ನಾವು ನಮ್ಮಂಥವರು ಇಹ ಪರದ ವಿಚಾರ ಮಾಡುವವರು ಯಾರಾದರೂ ಕಾಮನೆಯನ್ನು ಇಟ್ಟುಕೊಳ್ಳಬಾರದು ಕೃಷ್ಣ, ಕಾಮನೆಯನ್ನು ಇಟ್ಟುಕೊಳ್ಳಬಾರದು. ಆ ಕಾಮನೆ ಏನಿದ್ರು ಆ ಕಾಮನೆ ನೀನೇ ಸರ್ವಸ್ವ, ನಿನ್ನ ಧ್ಯಾನವೇ ಬಿಟ್ಟರೆ ಅದು ಮತ್ತೊಂದಾಗವೇ ಇರಬಾರ್ದು ಕೃಷ್ಣ. ತಪ್ಪು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ, ಕ್ಷಮಿಸು, ಕ್ಷಮಿಸು.
ಕೃಷ್ಣ.
ಲಕ್ಷ್ಮೀಪತಿಯ ಗೆಳೆಯನ ಮನೆಯಲ್ಲಿ ದಾರಿದ್ರ ಇರ್ತದೆ ಅಂತ ಕಲ್ಪನೆ ಮಾಡುವುದು ದೇವತ್ವಕ್ಕೆ ಅವಮಾನ, ನಿನ್ನ ದೇವತ್ವಕ್ಕೆ ಅವಮಾನ. ಲಕ್ಷ್ಮೀಪತಿಯ ಸಖ ಬೇಡ್ತಾನೆ ಅಂತಾದ್ರೆ ನನ್ನ ದೇವರನ್ನು ನಾನು ಹ್ಯಾಕ್ ಕಂಡಾಗಾಯ್ತು ಕೃಷ್ಣ. ಇಲ್ಲ, ನನಗೆ ಯಾವ ಆಮಿಷ ಇಲ್ಲ, ಯಾವ ಅಗತ್ಯ ಇಲ್ಲ. ನಾನು ಬಂದದ್ದು ನಿನ್ನ ದರ್ಶನ ಆಗಬೇಕು ಎನ್ನುವಂತ ಭಾಗ್ಯಕ್ಕಾಗಿ ಬಂದೆ. ನನಗೆ ಅದಕ್ಕಿಂತಲೂ ಹೆಚ್ಚಿನದ್ದೇನೂ ಇಲ್ಲ ಕೃಷ್ಣ. ಆದ್ರೂ ಒಂದೇ ಒಂದು ನಿನ್ನಲ್ಲಿ ಬೇಡ್ಕೊಳ್ಳುವುದು ಕೃಷ್ಣ, ಈ ಜನ್ಮ ಮಾತ್ರ ಸಾಕು ಕೃಷ್ಣ.
ಏನು? ಓ ಗೆಳೆಯ, ಬಂದು ಬಹಳ ಹೊತ್ತಾಯ್ತು ನಿನಗೆ.
ಕೃಷ್ಣಯ್ಯ. ಹೌದು ಕೃಷ್ಣಯ್ಯ, ಬಹಳ ಹೊತ್ತಾಯ್ತು ನಾನು ಬಂದು. ಹೌದು,
ಅಂದ್ರೆ ಹೋಗಬೇಕು ಅಂತ ಅರ್ಥ ಅಲ್ಲ.
ಅಲ್ಲಲ್ಲ, ನನಗೂ ಹೋಗಲೇಬೇಕಾದ ಸ್ಥಿತಿ ಉಂಟು ಕೃಷ್ಣ.
ನೀ ಹೇಗಿದ್ದೆ?
ಯಾರು?
ನೀ ಹೇಗಿದ್ದೆ?
ನಾ ಚೆನ್ನಾಗಿದ್ದೆ ಕೃಷ್ಣ.
ನಿನ್ನ ಭಾಗ್ಯ ಇದು.
ಯಾಕೆ ಕೃಷ್ಣ? ಹಾ
ನಾನು ಕಷ್ಟದಲ್ಲಿದ್ದೇನೆ.
ಹಾ, ನೀನು ಕಷ್ಟದಲ್ಲಿದ್ದೀಯ ಕೃಷ್ಣಯ್ಯ?
ಹೌದು. ಓ,
ಏನು ಮಾತಾಡ್ತಿದ್ದೆ ಅಂತಾದ್ರೂ ನೆನಪುಂಟೇನೋ?
ಅಣ್ಣನ ಕೆಳಗಿನ ತಮ್ಮನಾಗಿ ಹುಟ್ಟಬಾರದು
ಹಾ,
ಅಂತ ನನಗೀಗ ಅರ್ಥ ಆಗ್ತಾ ಉಂಟು.
ಮುಂದೊಂದು ಏನೋ ಬೇರೆ ಇತ್ತು ಕಾಣ್ತದೆ. ಅಣ್ಣನ ಕೆಳಗಿನ ತಮ್ಮ ಆಗ ಹುಟ್ಟಬಾರ್ದು.
ಯಾಕೆಂದ್ರೆ ನನಗೆ ಎಷ್ಟೇ ಬೆಲೆ ಇರಲಿ ಎಲ್ಲವುದಕ್ಕೂ ಅಣ್ಣನಲ್ಲಿ ಕೇಳಬೇಕು ನಾನು.
ಹಾ ಹಾ,
ನನಗಂತೂ ಏನೂ ಇಲ್ಲ ಇಲ್ಲಿ.
ಇಲ್ಲಿಯ ಮಹಾರಾಜ
ದ್ವಾರಕ್ಕೆ ಅಧಿಕಾರಿ ಆತ.
ಬಲರಾಮ ದೇವರು.
ಹೌದು ಹೇಳಿಕೊಳ್ಳಿಕ್ಕೆ ನಾ ದೊಡ್ಡ ಜನ ದೇವರು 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 ಅಂತ ಹೇಳ್ತಾರೆ.
ಹೌದೌದು, ಜನಗಳು.
ಹೌದು, ನನ್ನ ಕಷ್ಟ ನನಗೆ ಮಾತ್ರ ಗೊತ್ತುಂಟು.
ಹಾ, ಅಂದ್ರೆ
ಈ ಕಷ್ಟವನ್ನು ಆತ್ಮೀಯನಲ್ಲಿ ಹೇಳಿಕೊಳ್ಳದೆ ಇನ್ಯಾರಲ್ಲಿ ಹೇಳಿಕೊಳ್ಳುವುದು ಹೇಳು?
ಗೆಳೆಯನಾದ ನನ್ನಲ್ಲಿ ಮುಚ್ಚುಮರೆ ಅಂತದ್ದು.
ಒಂದು ಹಾಗೆ ಬೇಕಾಗಿದ್ದನ್ನು ಮತ್ತೊಬ್ಬರಿಗೆ ಕೊಡುವ ಯೋಗ್ಯತೆ ಇದ್ರೂ ಕೇಳಿ ಪಡಿಬೇಕು, ನಾನು
ಹಾ ಹಾ, ಅಂದ್ರೆ ಅಣ್ಣನಲ್ಲಿ ಕೇಳಿಯೇ
ವ್ಯವಹರಿಸಬೇಕು.
ಹೋ, ನೀನು ಹಾಗೆ.
ನನ್ನದೆಂಥದ್ದು ಇಲ್ಲ, ನಾನು ಮನುಷ್ಯ.
ಹಾ
ಜನರೆಲ್ಲ ದೇವರು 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 ಅಂತೇಳಿ ದೊಡ್ಡ ಪಟ್ಟ ಕಟ್ಟಿಬಿಟ್ರು, ನನಗೇನೂ ಇಲ್ಲ.
ಹಾ, ನಿನಗೆ ನಿನ್ನಲ್ಲಿ ಏನಿಲ್ಲ.
ಜೊತೆಯಲ್ಲಿ ನೀವೆಲ್ಲ ಪುಣ್ಯಾತ್ಮರು,
ಹಾ, ಯಾವ ಲೆಕ್ಕದಲ್ಲಿ ಕೃಷ್ಣ?
ಒಂದೊಂದೇ ಮದುವೆ ಆದ್ರಿ.
ಒಬ್ಬಳೇ ಹೆಂಡತಿ,
ಹಾ,
ನನಗೊಬ್ಬಳೇ.
ನನಗಾಗಲ್ವ?
ಹಾ
16,108
ಹಾ,
ಬೇಕ ಈ ಅವಸ್ಥೆ.
ಹೌದು ಕೃಷ್ಣಯ್ಯ, ನಿಜವಾಗಿ ನೀನು ಹೇಳಿದ್ದು ಹೌದು.
ಒಂದು ಪುಣ್ಯ ನನಗೆ 27 ಮಕ್ಕಳು ಒಂದಿಲ್ಲ ಮಾರಾಯ.
ಆ ಮಟ್ಟಿಗೆ ನೀನು ಭಾಗ್ಯವಂತನೇ ಹೌದು ಕೃಷ್ಣ.
ಹಾಂ,
ಒಂದು ಹೆಂಡತಿ, 27 ಮಕ್ಕಳು.
ನನಗೆ 16,108 ಹೆಂಡತಿ, ಒಂದು ಮಕ್ಕಳು ಇಲ್ಲ ಸದ್ಯ.
ಹಾ, ಅದಕ್ಕೆ
ಹಾಗಾಗಿ ಕಷ್ಟದಲ್ಲಿದ್ದೇನೆ ನಾನು. ಬಿಡು, ನನ್ನ ಕಷ್ಟ ಹೇಳಿ ಏನು ಪ್ರಯೋಜನ? ನೀ ಯಾಕೆ ಬಂದಿಯೋ? ಅಲ್ಲ, ನಿನಗೆ ಏನಾಗ ನನಗೆ ಬಂದವರಿಗೆ ಕೇಳೋ ಅಭ್ಯಾಸ, ಕೊಡ್ತೇನೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಮತ್ತಿಲ್ಲಿ ಯಾರು ತಕೊಂಡು ಹೋಗೋದು ಇಲ್ಲ.
ಹಾ, ಅದಕ್ಕೆ
ಆದರೂ ಕೇಳು ನನ್ನ ಶಿಷ್ಟಾಚಾರ.
ಬಂದವನಿಗೆ
ಏನಾಗಬೇಕು, ನನ್ನಿಂದ ಏನು ಬೇಕು ನಿನಗೆ ಹೇಳು, ಏನು ಬಯಸಿ ಬಂದೀಯ ನೀನು?
ಹರಿಯ ನುಡಿಯನು ಕೇಳಿ ಶರಣ ಶ್ರೇಷ್ಠನು ಮನದಿ ಗ್ರಹಿಸಿದ. ಹರಿಯ ನುಡಿಯನು ಕೇಳಿ ಶರಣ ಶ್ರೇಷ್ಠನು ಮನದಿ ಗ್ರಹಿಸಿದ. ಬೇಡಿದರೆ ಮಾಧವಂ ಎನ್ನೊಳು ಕ್ರೋಧವಂ ತಾಳ್ದರೆ ಮಿತ್ರ ಎನ್ನುತ ಭಾವಮುಂ ತೊರೆದರೆ ಪೇಳದಿರೆ ಸತಿಸುತರಿಗೆ ನಾ ಪೇಳದಿರೆ ಸತಿಸುತರಿಗೆ ನೆನನಿಹ ವಿಧಿಯೇ ಎಂದೆನುತ ಮೌನವಂ ತಾಳಿ ಕಂಗಳುದಕದೊಳು ತಾನಿಂದೀರ್ದನೋ ಕೃಷ್ಣ.
ಕೃಷ್ಣಯ್ಯ,
ಬಿಡು, ನನಗೆ ಇದು ಯಾವತ್ತು ಇದು ತಲೆಬಿಸಿ.
ಯಾಕೆಂದ್ರೆ ನೀನು ಇಲ್ಲಿ
ಯುವರಾಜ.
ಪೀಠಾಧಿಪತಿ ಯಾರು ಕೇಳಿದ್ರು ಬಲರಾಮ ದೇವರು.
ಹೌದು,
ಯುವರಾಜ ಪಟ್ಟ ನಿನಗೆ 16,000ದಷ್ಟುಂಟು.
ಹೌದು,
8 ಮೇಲಾಗಿ ನಾನು ಇನ್ನೊಬ್ಬರಲ್ಲಿ ಕೇಳಿ ಆ ಸ್ಥಿತಿ ನಿನ್ನದ್ದು.
ವ್ಯವಹರಿಸಬೇಕು. ಹೌದು,
ಆ ಮಟ್ಟಿಗೆ ನಾನೇ ಭಾಗ್ಯವಂತ ಕೃಷ್ಣ.
ಯಾಕ?
ನನಗೆ ಒಬ್ಬಳೇ
ಒಬ್ಬಳೇ ಹೆಂಡತಿ?
ಒಬ್ಬಳೇ ಹೆಂಡತಿ.
ಹಾ,
ಮಕ್ಕಳು 27 ಇದ್ದಾರೆ, ಅದೇನು ದೊಡ್ಡ ವಿಷಯ ಅಲ್ಲ.
ಅಲ್ಲ, ಮತ್ತೆ ನೀನು ಹಾಗೆ.
ಆದ್ರೆ ಒಂದು ನಿನ್ನ ಸ್ಥಿತಿ ಹೀಗೆ ಅಂತ ಗೊತ್ತಿದ್ರೆ ಬರುವಾಗ ಸ್ವಲ್ಪ ಅವಲಕ್ಕಿನಾದ್ರೂ ಹೆಚ್ಚಿಗೆ ತರ್ತಿದ್ದೆ ಮಾರಾಯ.
ಹಾ, ಅಲ್ಲ, ಇನ್ನಾದ್ರೂ ನೋಡ್ಕೊಂಡಿಯಲ್ಲ
ಮತ್ತೆ ಬರುವಾಗ ನಾನು ಜಾಗ್ರತೆ ಮಾಡ್ತೇನೆ ಕೃಷ್ಣ.
ನೋಡು, 16,108 ಜನರಿಗೂ ಸಾಕಾಗೋಷ್ಟು ತಕೊಂಡು ಬಾ.
ಅಡ್ಡಿಲ್ಲ ಕೃಷ್ಣ, ಪ್ರಯತ್ನ ಮಾಡ್ತೇನೆ.
ಅಲ್ಲ, ನಿನಗೆ ತರಬಹುದಪ್ಪ, ಯಾಕೆಂದ್ರೆ ಹೇಳು, ನನ್ನ ಹಾಗೆ ಅಲ್ಲ, ನಮ್ಮನೇಲಿ ಯಜಮಾನ ಅಣ್ಣ, ನಿಮ್ಮನೇಲಿ ಯಜಮಾನ ನೀನೆ.
ಹೌದು, ನಾನೇ ಯಜಮಾನ.
ಹಾ,
ಎಲ್ಲಿವರೆಗೆ ಆದ್ರೆ ಯಜ್ಞ ಸಾಗಿಸ್ಲಿಕ್ಕೆಲ್ಲ ಹೋಗ್ತೇನೆ ಕೃಷ್ಣಯ್ಯ.
ಅಷ್ಟೇ ಅಲ್ಲ, ನಿನಗೆ ಯಾವ ಕೊರತೆ ಇಲ್ಲ, ನೀನು ಶ್ರೀಮಂತನಿದ್ದೀಯ, ಮನೆ ತುಂಬ ಮಕ್ಕಳಿದ್ದಾರೆ, ನಿತ್ಯವೂ ಕೈ ತುಂಬ ದಕ್ಷಿಣೆ ಬರ್ತದೆ, ನೆಮ್ಮದಿಯ ಜೀವನ ನಿನಗೆ, ನಿತ್ಯವೂ ಒಳ್ಳೆ ಪುಷ್ಕಳವಾದ ಭೋಜನ, ನಿನ್ನ ಮಕ್ಕಳು ಹೊಟ್ಟೆ ತುಂಬ ಉಂಡುಟ್ಟು ಹಾಯಾಗಿದ್ದಾರೆ.
ಹಾ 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 ಹಾ.
ನಮಗೆ ಹಾಗಲ್ಲ, ಹೊಟ್ಟೆ ತುಂಬ ಊಟ ಮಾಡ್ಲಿಕ್ಕಿದ್ರು ಕಿರ್ಕಿರಿ ತಪ್ಪುವುದಿಲ್ಲ ಮಾರಾಯ.
ಕೃಷ್ಣಯ್ಯ, ಸಂತೋಷ ಆಯ್ತು ಕೃಷ್ಣ, ಸಂತೋಷ ಆಯ್ತು. ನಾನು ಬಂದದ್ದು ಯಾಕೆ ಅಂತ ನೀ ಕೇಳ್ತಾ ಇದ್ದಿ, ಏನಾಗಬೇಕು ಅಂತ ನೀನು ಕೇಳ್ತಾ ಇದ್ದಿ ಕೃಷ್ಣ.
ಯಾಕೆ ಬಂದೆ? ಹಾಂ,
ನನಗೇನು ಆಗಬೇಕಾದ್ದಿಲ್ಲ ಕೃಷ್ಣ, ಯಾವ ಕಾರಣಕ್ಕೂ ನಾನು ನಿನ್ನಲ್ಲಿ ಕೇಳುವುದಿಲ್ಲ.
ನನಗೆ ಗೊತ್ತುಂಟು.
ಯಾಕೆ ನಾನು ಕೇಳ್ತೇನೆ ಅಂತಾದ್ರೆ ನನ್ನ ಗೆಳೆತನಕ್ಕೆ ದ್ರೋಹ ಮಾಡಿದಾಗೆ ಕೃಷ್ಣ. ಲಕ್ಷ್ಮೀಪತಿಯ ಗೆಳೆಯನ ಮನೆಯಲ್ಲಿ ದಾರಿದ್ರ ಇರ್ತದೆ ಅಂತ ಕಲ್ಪನೆ ಮಾಡುವುದು ದೇವತ್ವಕ್ಕೆ ಅವಮಾನ, ನಿನ್ನ ದೇವತ್ವಕ್ಕೆ ಅವಮಾನ. ಲಕ್ಷ್ಮೀಪತಿಯ ಸಖ ಬೇಡ್ತಾನೆ ಅಂತಾದ್ರೆ ನನ್ನ ದೇವರನ್ನು ನಾನು ಹ್ಯಾಕ್ ಕಂಡಾಗಾಯ್ತು ಕೃಷ್ಣ. ಇಲ್ಲ, ನನಗೆ ಯಾವ ಆಮಿಷ ಇಲ್ಲ, ಯಾವ ಅಗತ್ಯ ಇಲ್ಲ. ನಾನು ಬಂದದ್ದು ನಿನ್ನ ದರ್ಶನ ಆಗಬೇಕು ಎನ್ನುವಂತ ಭಾಗ್ಯಕ್ಕಾಗಿ ಬಂದೆ. ನನಗೆ ಅದಕ್ಕಿಂತಲೂ ಹೆಚ್ಚಿನದ್ದೇನೂ ಇಲ್ಲ ಕೃಷ್ಣ. ಆದ್ರೂ ಒಂದೇ ಒಂದು ನಿನ್ನಲ್ಲಿ ಬೇಡ್ಕೊಳ್ಳುವುದು ಕೃಷ್ಣ, ಈ ಜನ್ಮ ಮಾತ್ರ ಸಾಕು ಕೃಷ್ಣ.
ಏನು? ಯಾಕ ಮಕ್ಕಳ ಅನಾಥ ಮಾಡ್ತೀಯ?
ಹಾಗಲ್ಲ ಕೃಷ್ಣ,
ಹಾಂ
ಏನು ಕರ್ಮ ಬಂದವೋ ನನಗೆ ಗೊತ್ತಿಲ್ಲ ಕೃಷ್ಣ. ಜನ್ಮಕ್ಕೆ ಬಂದಿದ್ದೇನೆ, ಅನುಭವಿಸ್ತಾ ಇದ್ದೇನೆ, ಅನುಭವಿಸ್ತಾ ಇದ್ದೇನೆ. ಮಕ್ಕಳಿದ್ದಾರೆ ಎನ್ನುವ ಸಂತೋಷ ಉಂಟು, ಧರ್ಮಪತ್ನಿ ಇದ್ದಾಳೆ ಎನ್ನುವಂತ ಭಾಗ್ಯ ನನಗುಂಟು ಕೃಷ್ಣ, ನನಗುಂಟು. ಆದರೆ ಅದರಿಂದಲೇ ಈ ಬ್ರಾಹ್ಮಣ ಸಂತೋಷನಾಗಿದ್ದಾನೆ ಅಂತ ಎಣಿಸಬೇಡ.
ಹಾಂ ಹಾಂ,
ಆಗಾಗ ನಿನ್ನಲ್ಲಿಗೆ ಬಂದು ಹೋಗಬೇಕು, ನಾ ಸುಖದಲ್ಲಿರಬೇಕು ಎನ್ನುವುದು ನನ್ನ ಉದ್ದೇಶ ಅಲ್ಲ ಕೃಷ್ಣ, ಅಲ್ಲ.
ಅಲ್ಲ, ನಿನ್ನ ಹೆಂಡತಿ ಬರುವಾಗ ಏನೂ ಹೇಳಿಲ್ವ?
ಹೆಂಡತಿ ನಾನು ಎಷ್ಟೊತ್ತಿ ಬರ್ತೇನೆ ಅಂತ ಕಾಯ್ತಾ ಇದ್ದಾಳೆ ಕೃಷ್ಣ.
ಮಕ್ಕಳು
ನನ್ನ ಮಕ್ಕಳ ಅಪ್ಪ ಎಷ್ಟೊತ್ತಿ ಬರ್ತಾನೆ ತರ್ತಾನೆ ಅಂತ ಕಾಯ್ತಾ ಇದ್ದಾರೆ.
ತರ್ತಾನೆ ಅಂದ್ರೆ ನಾನೇನು ಕೊಡಬೇಕು ಅಂತಾಯ್ತು.
ಆಗಲ್ಲ ಕೃಷ್ಣ, ಆಗಲ್ಲ. ನೀ ಕೊಡ್ಬೇಕು ಅಂತ ಅಲ್ಲ ಕೃಷ್ಣ.
ಮತ್ತೆ
ನನಗೆ ಹೊರಗೆ ಹೋದಾಗ, ನಾನು ಮನೆಗೆ ಹೋಗುವಾಗ ಮಕ್ಕಳಿಗೆ ಬೇರೆ ಬೇರೆ ತಿಂಡಿ ಎಲ್ಲ ತಕೊಂಡು ಹೋಗುದು.
ಹಾ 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 ಹಾ
ಹಾಗಾಗಿ ಅಪ್ಪಯ್ಯ ಹೋದವ ತಂದೆ ತರ್ತಾನೆ ಎನ್ನುವುದು ಅವ್ರ ಬಯಕೆ.
ಹಾಗೆ ನಮ್ಮಲ್ಲಿ ಕೊಡ್ಲಿಕ್ಕೆ.
ನಾನು ಮನೆ ಬಿಟ್ಟು ಈಚೆ ಬಂದೆ ಅಂತಾದ್ರೆ ಅಪ್ಪಯ್ಯ ತರ್ತಾನೆ ಅಂತ ಅವ್ರು ಊಟ ಮಾಡುದಿಲ್ಲ. ಅವರು ಹಸ್ಕೊಂಡೇ ಇರ್ತಾರೆ ಕೃಷ್ಣ, ಹಸ್ಕೊಂಡೇ ಇರ್ತಾರೆ. ಆ ಕಾರಣಕ್ಕಾದ್ರೂ ನಾನು ಬೇಗ ಮನೆಗೆ ಹೋಗ್ಬೇಕು ಕೃಷ್ಣ.
ಹಾಗಿದ್ರೆ ನಿನಗೆ ಮನೆ ಬೇಡ, ನಿನ್ನ ಮಡದಿಗೂ ಏನು ಬೇಡ, ಮಕ್ಕಳಿಗೂ ಏನು ಬೇಡ,
ಏನು ಬೇಡ, ಏನು ಬೇಡ. ನನ್ನ ಮಕ್ಕಳು ನನ್ನನ್ನು ಬಿಟ್ಟರೆ ಬೇರೆ ಬಯಸುವುದಿಲ್ಲ ಕೃಷ್ಣ.
ನಿನಗೂ ಏನು ಬೇಡ.
ನನಗೆ ನೀನಿದ್ದ ಮೇಲೆ ಏನು ಬೇಕು ಕೃಷ್ಣ, ಏನು ಬೇಕು?
ಆಯ್ತು, ಬೇಡ ಅಲ್ವಾ?
ನಾನಿನ್ನೆಲ್ಲ ಬಯಸುವುದು ಒಂದೇ ಕೃಷ್ಣ, ಈ ಜನ್ಮಕ್ಕೆ ಬಂದದ್ದಕ್ಕೆ ಇದು ಕೊನೆಯಾಗಿರ್ಬೇಕು.
ಏನು ಏನು?
ನಾನೇನಾದರೂ ಜೀವಿತದಲ್ಲಿ ಇರುವುದಿದ್ರೆ ಸದಾ ಕಾಲವೂ ನಿನ್ನ ಸಾನ್ನಿಧ್ಯದಲ್ಲಿ ಇರಬೇಕು.
ಹಾಗೆ ಆಗಲಿ.
ಇದು ಒಂದು ಬಯಕೆ ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ.
ಆಯ್ತು, ಹಾಗೆ ಆಗಲಿ.
ನಾನು ಬಂದೆ ಹಾಗಂತ ನಾನು ನಾನಾಗಿ ಬಂದದ್ದಲ್ಲ ಕೃಷ್ಣ.
ಮತ್ತೆ ಯಾರು?
ನನ್ನ ಹೆಂಡತಿ ಹೇಳಿ ಕಳಿಸಿದ್ದು, ನಿಮ್ಮ ಗೆಳೆಯ, ನಿಮ್ಮ ಸಖ ಅಂತ ಹೇಳ್ತೀರಿ ನೀವು.
ಏನಂತ? ಏನು ಬೇಕಂತ? ಹಾ,
ಸಖ ಅಂತ ಹೇಳಿದ ನೀವು ಇಲ್ಲಿ ಈ ರೀತಿ ಕೂತ್ಕೊಂಡಿದ್ದು ಯಾಕೆ? ಹೋಗಿ ಹೋಗಿ ಅವರಲ್ಲಿ ಬೇಡ್ಕೊಳ್ಳಿ,
ಎಂತದ?
ಈ ಜನ್ಮ ಸಾಕು ಅಂತ ಬೇಡ್ಕೊಳ್ಳಿ.
ಸಂಪತ್ತಲ್ಲ.
ಸಂಪತ್ತಲ್ಲ,
ಆಯ್ತು.
ಸಂಪತ್ತು ನನಗೆ ಆಪತ್ತಾಗಬಹುದು ಕೃಷ್ಣ. ಬ್ರಾಹ್ಮಣನಾದ ನನಗೆ ನೀನು ಕೊಟ್ಟಾಗ ನಾನು ತಕೊಂಡು ಹೋಗುವಾಗ ನನ್ನಲ್ಲಿ ಸಂಪತ್ತುಂಟು ಅಂತಾದ್ರೆ ಅದು ನನ್ನ ಪ್ರಾಣಕ್ಕೂ ಆಪತ್ತಾಗಬಹುದು.
ಹಾ, ನೋಡು,
ಹಾಗಂತ ನನಗೆ ಸಂಪತ್ತು ಬೇಕು ಅಂತ ನಾ ಕೇಳಲಿಕ್ಕೆ ಬಂದವನು ಅಲ್ಲ ಕೃಷ್ಣ.
ಗಂಡನಿಗೆ ಹೆಂಡತಿಯೇ ಸಂಪತ್ತು, ಹೆಂಡತಿಗೆ ಗಂಡನೇ ಸಂಪತ್ತು, ಗಂಡ ಹೆಂಡತಿಗೆ ಮಕ್ಕಳು ಸಂಪತ್ತು.
ನನಗೆ ಅದೇ ಸಂಪತ್ತು. ಮಕ್ಕಳಿಗೆ, ನಮಗೆ ಮಕ್ಕಳು ಸಂಪತ್ತೆ. ಆದರೆ ಹಾ
ನಿನಗೆ ನಿನ್ನ ಸಂಪತ್ತಾದ ಹೆಂಡತಿಯನ್ನು ಅಲ್ಲಿ ಬಿಟ್ಟು ಬಂದೆ, ಇಲ್ಲಿ ಬಂದು ನನ್ನ ಸಂಪತ್ತಾಗಿರುವಂಥ ನನ್ನ ಹೆಂಡತಿಯನ್ನು ಆಚೆ ಕಳಿಸಿದೆ.
ಹೌದು, ಹಾ ಅಂದ್ರೆ ಅವರು ಆಚೆ ಇರುವುದೇ ಒಳ್ಳೇದು ಕೆಲವು ವಿಷಯದಲ್ಲಿ.
ಅವಳು ಹೋದ್ಮೇಲೆ ಮತ್ತೆ ನೀ ಯಾಕೆ ನಿಲ್ತೀಯ ಇಲ್ಲಿ?
ಅಲ್ಲ, ನಾನು ನಿಲ್ಲುವುದಲ್ಲ, ಹೋಗ್ಲೇಬೇಕು ಕೃಷ್ಣ.
ಹಾ,
ನಿನ್ನಲ್ಲಿ ಬೇಡ್ಕೊಳ್ತೇನೆ. ಇದು ನನ್ನ ಮಕ್ಕಳು, ನಾ ಬರ್ತೇನೆ ಕೃಷ್ಣ.
ಆಯ್ತು, ಏನು ಬೇಡಲ್ಲ.
ಕೃಷ್ಣಯ್ಯ,
ಆಯ್ತು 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 ಆಯ್ತು
ಅಲ್ಲ, ನಾ ಈಗ ಹೋಗ್ತೇನೆ ಕೃಷ್ಣ, ಹೋಗ್ತೇನೆ ಕೃಷ್ಣ,
ಆಯ್ತು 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 ಆಯ್ತು
ಆ ಸಾರ ಸಾಕ್ಷನ ದರ್ಶನದ ಭಾಗ್ಯವಿಂದ
ಬರ್ತೇನೆ ಕೃಷ್ಣ.
ಆಯ್ತು.
ಕಂಗಳು ದಗದಳು ಕೃಷ್ಣ.
ಕೃಷ್ಣ
ಆ sudama,
ಕೃಷ್ಣ
ಇದೇನಿದು?
ಇದು ನನಗೆ ಉಪಚಾರ ಮಾಡಿ ಕೊಟ್ಟದ್ದು. ಉಟ್ಕೊಳ್ಬೇಕು ಅಂದರು, ಮನೆಗೆ ಮನೆಗೆ ಹೋಗಿ ಉಟ್ಕೊಳ್ತೆ ಅಂದೆ.
ಅದು ಗೌರವ ಅಲ್ಲ, ನೀ ತೆಗೆದುಕೊಂಡು ಹೋಗು.
ಹಾ ಹಾ,
ಇಲ್ಲಿ ಬಂದವರು ಹೇಗೆ ಗೊತ್ತುಂಟಾ? ಒಳಗಡೆ ಗೌರವ ಸ್ವೀಕರಿಸ್ತಾರೆ, ಹೊರಗಡೆ ಬಂದು ನನಗೆ ಕೊಟ್ಟು ಹೋಗ್ತಾರೆ.
ಹೌದು,
ಅಲ್ಲ, ಇಲ್ಲಿ ಬಂದವರು ಮಾಡುದು ಹಾಗೆ, ನೀ ಏನು ಬೇಕಾದ್ರೆ ಮಾಡು.
ಕೃಷ್ಣ
ಅವರೆಲ್ಲ ಕೃಷ್ಣಾರ್ಪಣೆ ಹೇಳಿ ಹೋಗ್ತಾರೆ. ಅಲ್ಲ, ನೀ ಏನು ಬೇಕಿದ್ರೆ ಮಾಡು, ತಗೊಂಡು ಹೋಗ್ಬೇಕು, ತೊಂದರೆ ಇಲ್ಲ.
ಸತ್ಯ ಕೃಷ್ಣ, ಸತ್ಯ. ಎಲ್ಲಿವರೆಗೆ ಅಂತ ಹೇಳಿದರೆ ಮದುವೆ ಆದಂಥ ಲೆಕ್ಕ ಹಾಕುವುದು. ಹೆಣ್ಣನ್ನು ಕೈ ಮೇಲಿತ್ತು ಪಾಪ ಹೇಳುವುದು ಕ್ರಮವೂ ಹಾಗೆ, ಕೃಷ್ಣಾರ್ಪಣ ಮಸ್ತು, ಅಳಿಯಾರ್ಪಣ ಮಸ್ತು ಅಂತ ಯಾರೂ ಹೇಳುವುದಿಲ್ಲ. ಕೃಷ್ಣ ಕೃಷ್ಣಾರ್ಪಣ ಮಸ್ತು, ಸತ್ಯ ಕೃಷ್ಣ, ಸರ್ವಸ್ವವು ಎಲ್ಲವೂ ನಿನ್ನದ್ದೇ. ಮತ್ತೆ ಇಲ್ಲಿ ಕೊಟ್ಟಂತ ಪಟ್ಟೆ ಪೀತಾಂಬರ ನನಗೆ ಬೇಕಾ? ಪೀತಾಂಬರ ಧಾರಿ ನೀನು, ನಿನ್ನ ಅನುಗ್ರಹ ಇದ್ದ ಮೇಲೆ ನನಗಿದು ಬೇಕಾ?
ನೋಡು, ಯೋಚನೆ ಮಾಡು.
ತಪ್ಪಾಗಿ ವಿವರಿಸ್ಬಿಟ್ಟೆ ಕೃಷ್ಣ, ತಪ್ಪಾಯ್ತು, ತಪ್ಪಾಯ್ತು ಕೃಷ್ಣ.
ಕೃಷ್ಣ.
ಕೃಷ್ಣಾರ್ಪಣ ಮಸ್ತು. ಕೃಷ್ಣ.
ಓ
ಅನಂತ ಅಚ್ಯುತ ಅನಘ ಪದ್ಮನಾಭ ಮುಕುಂದ ಮುರಾರೆ ಗೋವಿಂದ ನಾರಾಯಣ ಕೇಶವ ಶ್ರೀಮನ್ನಾರಾಯಣ ಲಕ್ಷ್ಮೀ ರಮಣ, ಲಕ್ಷ್ಮೀ ರಮಣ ಇಂದೂಧರ ಮುಕುಂದ.
ಶರಣು
ಎಂತ ಮಾತಾಡಿದೆ ಕೃಷ್ಣ, ಎಂತ ಮಾತಾಡಿದೆ. ಪೀಠವನ್ನು ನೀನು ಏರಲಿಲ್ಲ, ಪೀಠಾಧಿಪತಿ ಅಂತ ಹೇಳಿದ್ರೆ ಬಲರಾಮ ದೇವರು ಅಂತ ಹೇಳಿದ್ಬಿಟ್ಟೆ ನೀನು. ನಿಜ ಸತ್ಯ. ಹಾಗಂತ ಪೀಠ ಏರದೆ ಹೋದರೂ ಪೀಠಾಧಿಪತಿ ಅಂತ ಕೊಂಡಾಡುವುದು ನಿನ್ನನ್ನೇ ಬಿಟ್ಟರೆ ಈ ಪ್ರಪಂಚದ ಮತ್ತೆ ಯಾರನ್ನು ಪೀಠಾಧಿಪತಿ ಅಂತ ಕೊಂಡಾಡುವುದಿಲ್ಲ. ಪ್ರತಿಯೊಬ್ಬ ಭಕ್ತರ ಮನುಷ್ಯರ ಹೃದಯ ಪೀಠದಲ್ಲಿ ನೀನು ಆಸೀನನಾಗಿದ್ದಂಥ ಪೀಠಾಧಿಪತಿ ನೀನು. ಮತ್ತೆ ತೋರಿಕೆಯ ಈ ಪೀಠವನ್ನು ಏರಬೇಕಾದಂಥ ಅಗತ್ಯ ಇಲ್ಲ ಕೃಷ್ಣ, ಅಗತ್ಯ ಇಲ್ಲ. ನಾನೊಬ್ಬ ಬ್ರಾಹ್ಮಣೋತ್ತಮನಾಗಿ ನಾನು ಒಂದು ಕ್ಷಣ ಯಾವುದೋ ವ್ಯಾಮೋಹಕ್ಕೂ ಒಳಗಾಗ್ಬಿಟ್ಟೆ ಕೃಷ್ಣ. ಈ ಸಾಂಸಾರಿಕ ವ್ಯಾಮೋಹಕ್ಕೂ ಒಳಗಾಗಿ ಏನನ್ನೋ ಗ್ರಹಿಸಿಬಿಟ್ಟೆ ಕೃಷ್ಣ, ಏನನ್ನೋ ಗ್ರಹಿಸಿಬಿಟ್ಟೆ. ತಪ್ಪು ತಪ್ಪು ಕೃಷ್ಣ. ನಾವು ನಮ್ಮಂಥವರು ಇಹ ಪರದ ವಿಚಾರ ಮಾಡುವವರು ಯಾರಾದರೂ ಕಾಮನೆಯನ್ನು ಇಟ್ಟುಕೊಳ್ಳಬಾರದು ಕೃಷ್ಣ, ಕಾಮನೆಯನ್ನು ಇಟ್ಟುಕೊಳ್ಳಬಾರದು. ಆ ಕಾಮನೆ ಏನಿದ್ರು ಆ ಕಾಮನೆ ನೀನೇ ಸರ್ವಸ್ವ, ನಿನ್ನ ಧ್ಯಾನವೇ ಬಿಟ್ಟರೆ ಅದು ಮತ್ತೊಂದಾಗವೇ ಇರಬಾರ್ದು ಕೃಷ್ಣ. ತಪ್ಪು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ, ಕ್ಷಮಿಸು ಕ್ಷಮಿಸು.
ಕೃಷ್ಣ.
ಅನಂತ ಅಚ್ಯುತ ಗೋವಿಂದ
ಸಾರಸ ಜನ ಸಾಕ್ಷಾತ್ಕಾರವೆನುತ ಕಣ್ಣೀರಿನೊಳು ಕೃಷ್ಣ ಪದ ಕೊಂದಿಸಿ ಹರಿಯೇ ಕೃಷ್ಣ ಹರಿಯೇ.
ಪರಮಾತ್ಮ.
ನನಗೆ ಮತ್ತೂ ಕಷ್ಟ ಕೊಟ್ಟಿಯಲ್ಲೋ ನೀನು.
ಕಷ್ಟ ಅಲ್ಲ ಕೃಷ್ಣ,
ನೀವೆಲ್ಲ ಒಟ್ಟಾಗಿ ದೇವರು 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 ಅಂತ ಹೇಳ್ತೀರಿ.
ಕೃಷ್ಣ
ನಾನು ತಾಯಿ ಎತ್ತ ಮಗು ಪುಣ್ಯಾತ್ಮ, ನಾನು ಮಾನವ, ನನಗೂ ಸಾವುಂಟು.
ಇಲ್ಲ ಕೃಷ್ಣ ಇಲ್ಲ, ಅಂತ ಸತ್ಯ ಗೊತ್ತಿಲ್ಲದೆ ಹೋದ ಶತಮೂರ್ಖ ನಾನಲ್ಲ ಕೃಷ್ಣ. ಏನ್ ಮಾಡ್ಬಿಟ್ಟೆ, ಏನ್ ಮಾಡ್ಬಿಟ್ಟೆ ಕೃಷ್ಣ. ನಾನು ಇಲ್ಲಿಗೆ ಬಂದಾಗ ಪ್ರತಿಯೊಬ್ಬರು ನನ್ನನ್ನು ಕಂಡು ಕುಚೇಲ ಬಡವ ಬ್ರಾಹ್ಮಣ ದರಿದ್ರಿ, ನನ್ನನ್ನು ಕಂಡವರೆಲ್ಲ ಹೀಗೆ ನಿಂದಿಸಿದ್ರು ಕೃಷ್ಣ. ಬ್ರಾಹ್ಮಣ್ಯ ಹೇಳುವುದು ಬಡತನದಲ್ಲಿ ಇರುವುದು ಅಲ್ಲ ಕೃಷ್ಣ. ಬ್ರಾಹ್ಮಣ್ಯದ ಶ್ರೇಷ್ಠತೆ ಏನು ಅಂತ ಜ್ಞಾನ ಇದ್ದವರಿಗೆ ಗೊತ್ತು. ಹಾಗಂತ ನನ್ನನ್ನು ಕಂಡವರೆಲ್ಲ ಆ ರೀತಿ ಮಾತಾಡಿದ್ರು ಕೃಷ್ಣ. ಅಲ್ಲಿ ನೋಡಿದರೆ ಋಷಿಮುನಿಗಳು ಬಾಗಿಲಲ್ಲಿ ಕಾಯ್ತಾ ಇದ್ದಾರೆ, ರಾಜ ಮಹಾರಾಜರು ನಿನ್ನ ದರ್ಶನಕ್ಕಾಗಿ ಕಾಯ್ತಾ ಇದ್ದಾರೆ. ಅಂಥದ್ರಲ್ಲಿ ಬಡ ಬ್ರಾಹ್ಮಣನಾದ ನಾನು ಬಂದ ಕ್ಷಣವೇ ನಾನೇ ಹೋಗಬೇಕು ಅಂದಾಗ sudama ಅಂತ ಕೂಗ್ಕೊಂಡು ಓಡ್ ಬಂದು ಅಪ್ಪಿಕೊಂಡು ಅವರೆಲ್ಲರೂ ಕಣ್ಣು ಬಿಡುವಂತೆ ಮಾಡಿಬಿಟ್ಟೆ ಕೃಷ್ಣ. ಅಂತೆ ನನ್ನ ಕರ್ಕೊಂಡು ಬಂದು ನನ್ನ ಪಾದ ನೀನ್ ತೊಳೆದು ತೀರ್ಥ ಅಂತ ಸ್ವೀಕರಿಸಿ ಬಿಟ್ಟಿಯಲ್ಲೋ ಕೃಷ್ಣ. ಒಬ್ಬ ಪ್ರಪಂಚದಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಜನ ಹೇಳುವುದುಂಟು ಕೃಷ್ಣ, ದೇವರಂತಹ ಮನುಷ್ಯ ಅಂತ ಅವನನ್ನು ಕೊಂಡಾಡ್ತಾರೆ ಕೃಷ್ಣ. ಹಾಗಿದ್ರೆ ಅದರ ಅರ್ಥ ಏನು ಅಂತ ಸರಿಯಾಗಿ ಅರ್ಥ ಆಗುವವರಿಗೆ ಅರ್ಥ ಆದೀತು ಕೃಷ್ಣ. ಬಡವ ಬಲ್ಲಿದ ಈ ಯಾವ ಭೇದ ಭಾವ ಇಲ್ಲದೆ ಹೋದವರು ಯಾರು ಕೇಳಿದರೆ ದೇವರೇ. ಆ ದೇವ ನೀನು ಹೌದು ಕೃಷ್ಣ ಎನ್ನುವುದಕ್ಕೆ ಸಾಕ್ಷಿ ನಿನ್ನ ಪಾದದಿಂದ ಹರಿದು ಬಂದದ್ದು ಪವಿತ್ರವಾದ ಗಂಗೆಯಾಗಿ ಹರಿದ್ಲು. ಆ ಗಂಗೆಯ ಬಿಂದು ಸ್ಪರ್ಶದಿಂದ ಜನ್ಮ ಜನ್ಮಾಂತರದ ಪಾಪ ಹೋಗ್ತದೆ, ಪುಣ್ಯ ಲೇಪ ಆಗ್ತದೆ ಅನ್ನುವಂಥ ಮಾತುಂಟು. ಅಂಥದ್ರಲ್ಲಿ ಅಂತ ಪವಿತ್ರವಾದ ಗಂಗೆಗೆ ಆಸ್ಪದ ಮಾಡಿಕೊಟ್ಟಂತ ನೀನು ಗಂಗೋದಕದಿಂದ ನನ್ನ ಪಾದ ತೊಳೆದು ನೀರು ಕುಡ್ದೆ, ನೀನು ನನ್ನನ್ನು ಒಪ್ಪಿಕೊಂಡೆ, ಸಾರ್ಥಕ ಆಯ್ತು ಕೃಷ್ಣ. ನಾನು ಹುಟ್ಟಿದ್ದಕ್ಕೆ ಬಡವನಾದರೂ ಸಾರ್ಥಕವಾಯ್ತು. ಇವತ್ತು ನನಗೆ ಹೆಮ್ಮೆ, ಇವತ್ತು ನನಗೆ ಹೆಮ್ಮೆ. ಅಚ್ಯುತ
ಕೃಷ್ಣ ಕೃಷ್ಣ
ಗೋವಿಂದ ಗೋವಿಂದ ಗೋವಿಂದ, ಕರುಣಾಕರ ಕರುಣಾ ಸಾಗರ ಅಂತ ನಿನ್ನನ್ನು ಕರೆಯುವುದು ಯಾಕೆ ಅಂತ ಅರ್ಥ ಆಯ್ತು ಕೃಷ್ಣ.
ಕೃಷ್ಣ
ನೀನಂತಹ ಅನ್ನೋದು ಅರ್ಥ ಆಯ್ತು ಕೃಷ್ಣ. ಕರುಣಾ ಸಾಗರ, ಕರುಣಾ ವಾರಿಧಿ, ಉದ್ಧರಿಸುವ ತಂದೆ, ಉದ್ಧರಿಸು, ಉದ್ಧರಿಸುವ, ಉದ್ಧರಿಸು. ಬರ್ತೇನೆ ಕೃಷ್ಣ, ಬರ್ತೇನೆ, ಹೋಗ್ತೇನೆ ಕೃಷ್ಣ.
ಕೃಷ್ಣ ಕೃಷ್ಣ.
ಇಲ್ಲೇ ಇರಬೇಕು ಅಂತಿತ್ತು ಕೃಷ್ಣ.
ಹೆಂಡತಿ
ಅದೇ ಮಕ್ಕಳು ಹೆಂಡತಿ ಕಾಯ್ತಾ ಇದ್ದಾರೆ ಕೃಷ್ಣ.
ನೀ ಏನ್ ತರ್ತೀಯ ಅಂತ ನೋಡ್ತಾ ಇದ್ದಾರೆ ಅವರು.
ನಾನ್ ತರುವುದು ಏನು ಕೃಷ್ಣ?
ಒಟ್ಟು ಬರಿಗೈಯಲ್ಲೇ ಹೋಗ್ತೀಯಾ?
ಏನು
ಬರಿಗೈಯಲ್ಲೇ ಹೋಗ್ತೀಯಾ?
ಅಲ್ಲ ಅಲ್ಲ, ಯೋಗ ಇದ್ರೆ ಕೃಷ್ಣ ನಾ ಹಿಡ್ಕೊಂಡೇ ಹೋಗ್ತೇನೆ.
ಹಾ ನೋಡು, ಕೊಡ್ಲಿಕ್ಕೂ ನನ್ನ ಹತ್ರ ಏನೂ ಇಲ್ಲ.
ಯೋಗ ಇದ್ರೆ. ಅಯ್ಯೋ ಬೇಡ ಕೃಷ್ಣ,
ಅಚ್ಯುತ ಎನ್ನುತ್ತ ಕಂಬನಿಯ ಸುರಿಸುತ್ತಲಿ ಕೃಷ್ಣ ಕೃಷ್ಣ ಕೃಷ್ಣ.
ಬರ್ತೇನೆ ಕೃಷ್ಣ.
ಬಲ ನಿಜವಾದ ಸದ್ಭಕ್ತ ಈತ. ಬರೇ ಗೆಳೆಯನಷ್ಟೇ ಅಲ್ಲ, ಆತ್ಮಾರ್ಪಣೆ ಮಾಡಿಕೊಂಡಿದ್ದಾನೆ. ಸರ್ವ ಸಮರ್ಪಣಾಭಾವದಿಂದ ದೇವ ಅಂತ ಒಪ್ಪಿಕೊಂಡಿದ್ದಾನೆ. ಏನು ಬೇಕು ಕೇಳಿದಾಗ ಏನು ಬೇಡ ಅಂತ ಹೇಳ್ತಾನೆ. ಕೊಟ್ಟಿದ್ದನ್ನು ನಾನೇ ಇಟ್ಕೊಂಡಿದ್ದೇನೆ. ಆವಾಗಲೂ ಆ ಮೋಹಕ್ಕೂ ಒಳಗಾಗಲಿಲ್ಲ. ನಿನ್ನ ಸ್ನೇಹಿತನ ಒಂದಿದ್ರೆ ಸಾಕು, ನನಗೆ ಮತ್ತೇನೂ ಬೇಡ ಅಂತ ಹೇಳಿಬಿಟ್ಟ. ಎಂಥ ನಿರ್ಮಲವಾದ ಮನಸ್ಸು, ಸ್ವಾರ್ಥರಹಿತವಾದ ವ್ಯಕ್ತಿತ್ವ. ಆಹ್, ನಿಷ್ಕಾಮಿ ಎನ್ನುವರಲ್ಲಿ ಅನುಮಾನವೇ ಇಲ್ಲ. ಇಂಥವನಿಗೆ ದೇವರು ಒಲಿಯಬೇಕು ಯಾವತ್ತು. ಭಕ್ತ ಮತ್ತು ದೇವರ ಸಂಬಂಧ ಹೇಗೆ? ಪರಿಶುದ್ಧವಾದ ಮನಸ್ಸಿನಿಂದ, ನಿಷ್ಕಳಂಕವಾದ ಚಾರಿತ್ರ್ಯದ ಮೂಲಕವಾಗಿ, ಘನ ವ್ಯಕ್ತಿತ್ವದ ಮೂಲಕವಾಗಿ, ಶ್ರದ್ಧಾಭಕ್ತಿಯ ಮೂಲಕವಾಗಿ ಯಾರು ದೇವರನ್ನು ಧ್ಯಾನಿಸುತ್ತಾನೋ ಅವನ ಬಳಿಯಲ್ಲಿ ದೇವರು ಹೋಗ್ತಾರೆ. ಭಕ್ತ ದೇವರ ಬಳಿ ಬರುವುದಲ್ಲ ನಿಜವಾದ ಭಕ್ತಿ ಅಂದರೆ. ದೇವರೇ ಭಕ್ತನ ಬಳಿಗೆ ಹೋಗುವುದು. ಭಕ್ತನಾದವ ಕೇಳಬೇಕು ಅಂತಿಲ್ಲ, ಅವನ ಮನಸ್ಸನ್ನು ತಿಳಿದು ದೇವರು ಕೊಡಬೇಕು. ಹಾಗಾದರೆ ಈ sudama ಆತ್ಮೀಯನಾಗಿ ಬಂದ, ಭಕ್ತನಾಗಿ ಬೆಳೆದು ನಿಂತ, ನಿಷ್ಕಾಮಿಯಾಗಿ ಹೋದ.
ಅವನ ಮೊದಲೇ ಅವನ ಮನೆಗೆ ಲಕ್ಷ್ಮಿ ಸಾಗಿ ಹೋಗಿದ್ದಾಳೆ. ಅವ ಕೇಳುವುದಕ್ಕಾಗಿ ಬಂದರೂ ಕೇಳುವುದಕ್ಕೆ ಅವನ ಸ್ವಾಭಿಮಾನ ಬಿಡಲಿಲ್ಲ, ಅವ ನಡೆಸಿಕೊಂಡಂತ ಬಂದಂಥ ಧರ್ಮ ಬಿಡಲಿಲ್ಲ. ಇವನಿಗೆ ನಿಜವಾಗಿ ನಾನು ಮೆಚ್ಚಿದ್ದೇನೆ. ನಿಜವಾದ ಭಕ್ತ ಹೇಗಿರಬೇಕು, ಹೀಗಿರಬೇಕು. ಭಕ್ತ ಸುಧಾಮ, ಇವನಿಗೆ ಬೇಕು ಹೆಸರು ಇದು. ಇವ ಸುಧಾಮನಾದರೆ ಇವತ್ತಿನಿಂದ ಮೊದಲುಗೊಂಡು ಇವನ ಮನೆ ಶ್ರೀಧಾಮವಾಗಲಿ, ಶ್ರೀಧಾಮವಾಗಲಿ, ಶ್ರೀಧಾಮವೇ ಆಗಲಿ.